ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ಏನಿವತ್ತು ಕರ್ನಾಟಕ ದಲಿತ ಸಿಂಹ ಸೇನೆ ವತಿಯಿಂದ ಜಿಲ್ಲಾ ಕಮಿಟಿ ಫಾರ್ಮೇಷನ್ ಆಗಬೇಕಂತ ನಮ್ಮ ಸಂಘಟನೆ ಮುಖಂಡರುಗಳೆಲ್ಲ ಸೇರಿ ಇವತ್ತು ತೀರ್ಮಾನ ತಗೊಂಡವ್ರೆ. ಕಾರಣ ಏನಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಏನು ಗಾಜುದಿನ್ನೆ ಪ್ರಕರಣ ಆಗ್ಬೋದು, ಸೋಮಸಂದ್ರ ಗಲಾಟೆ ವಿಚಾರವಾಗ್ಬೋದು, ರಾಮಚಂದ್ರ ಆ, ಭೂಮಿ ಹೋರಾಟ ಇರ್ಬೋದು, ಮತ್ತು ಇಲ್ಲಿ ಕೂತನಹಳ್ಳಿ ಗ್ರಾಮದ ಭೂಮಿ ಹೋರಾಟ ಇರ್ಬೋದು, ಮತ್ತು ಮಾಲೂರು ತಾಲೂಕು ಚನ್ನರಾಯಪುರ ಭೂಮಿ ಹೋರಾಟ ಇರ್ಬೋದು, ಇದೆಲ್ಲ ಕೂಡ ಕರ್ನಾಟಕ ದಲಿತ ಸಿಂಹ ಸೇನೆ ವತಿಯಿಂದ ನಾನು ಮಾಡ್ಕೊಂಡು ಬರ್ತಾ ಇದ್ದೀವಿ ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆ ಮುಖಂಡರೆಲ್ಲ ಸೇರಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಆಲೋಚನೆಗಳಿತ್ತು, ಆ ಏನು ಆಸೆಗಳಿತ್ತು, ಆ ದಿಟ್ಟ ನುಡಿ, ದಿಟ್ಟ ನಡೆ, ಇದೆಲ್ಲ ಕೂಡ ನಾವು ಭಾಳ ಮಾಡಬೇಕಾದ್ರೆ ಕರ್ನಾಟಕ ದಲಿತ ಸಿಂಹ ಸೇನೆಯನ್ನು ಸ್ಟ್ರಾಂಗ್ ಮಾಡಬೇಕು ಅಂತ ನಮ್ಮ ಮುಖಂಡರೆಲ್ಲ ಚರ್ಚೆ ಮಾಡ್ತಾ ಇದ್ರು. ನಾನು ಕೂಡ ಭಾಳ ಆಸೆಯಿಂದ ರೀಫಾರ್ಮೇಷನ್ ಮಾಡಬೇಕು ಅಂತ. ನಮ್ಮ ಹಿಂದೆ ನಾವು ಬಾ ಮಾಸ್ತಿ ಬಾಬು ಅಂತ ಆ, ಹಿಂದೆ ಕೂಡ ಸಂಘಟನೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಿದ್ರು, ಬಹಳ ಅನುಭವ ಇರುವಂಥವರು. ಇವತ್ತು ಸಂಘಟನೆಗಳಿಗೆ ಅನುಭವದಾರರಿಗೆ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ಬೋದು ಬಂಧುಗಳೇ, ಏನಪ್ಪ ಅಂದ್ರೆ ಸಂಘಟನೆ ಅನ್ನೋದು ಮರೆತುಬಿಟ್ಟು ಸಂಘ ಮಾತ್ರ ಮಾಡ್ಕೊಂಡು ಹೋಗ್ತಾರೆ. ಸಂಘ ಮಾಡಿದ್ರೆ ಸಂಘಟನೆ ಆಗೋದಿಲ್ಲ. ಸಂಘಟನೆ ಅನ್ನೋದು ಅರಿವು ಮೂಡಿಸೋ ಕೆಲಸ ಆಗಬೇಕು, ದೀನ ದಲಿತರ ಕಷ್ಟ ಸ್ಪಂದಿಸೋ ಕೆಲಸ ಆಗಬೇಕು. ಈ ಸಂಘ ಸಂಘ ಅನ್ಕೊಂಡು ನಾವು ಸುತ್ತಾಡೋದ್ರ ಕಂಡ್ರೆ ನಮ್ಮ ಕೈಲಿ ಆಗೋದಿಲ್ಲ. ಕರ್ನಾಟಕ ದಲಿತ ಸಿಂಹ ಸೇನೆ ಯಾವತ್ತೂ ಕೂಡ ಅನ್ಯಾಯದ ವಿರುದ್ಧ ಸಿಂಹ ಗರ್ಜನೆ ಕೆಲಸ ಮಾಡಿದೆ, ಮುಂದೆ ಕೂಡ ಅದೇ ಥರ ಕೆಲಸ ಮಾಡಬೇಕಂತ ನೀವು ಡಿಸೈಡ್ ಮಾಡಿಕೊಂಡು ಏನು ನಾವು ಹನ್ನೊಂದನೇ ತಾರೀಕು ಎರಡನೇ ತಿಂಗಳು, ನಾಳೆ ಫೆಬ್ರವರಿ ತಿಂಗಳಲ್ಲಿ ರೀಫಾರ್ಮೇಷನ್ ಮಾಡಬೇಕು, ಹೊಸ ಸಾರಥಿಯನ್ನು ಆಯ್ಕೆ ಮಾಡಬೇಕು ಸಂಘಟನೆಗೆ ಅಂತ ಹೇಳಿ ಎಲ್ಲ ತಾಲೂಕು ಕಮಿಟಿಗಳನ್ನು, ಎಲ್ಲ ಜಿಲ್ಲಾ ಸದಸ್ಯರುಗಳನ್ನು ಒಟ್ಟಿಗೆ ಸೇರಿಸಿ, ಒಂದು ಕಡೆ ಸೇರಿಸಿ ಒಂದು ಹೊಸ ಸಾರಥಿನ ಆಯ್ಕೆ ಮಾಡಬೇಕಂತ ಸಂಘಟನೆ ಸ- ಕರ್ನಾಟಕ ದಲಿತ ಸಿಂಹ ಸೇನೆಯ ಎಲ್ಲ ಸದಸ್ಯರು ಕೂಡ ಒಮ್ಮತದ ತೀರ್ಮಾನ ಮಾಡಿಕೊಂಡು ಹನ್ನೊಂದನೇ ತಾರೀಕು ಬುಧವಾರ ಕೋಲಾರದಲ್ಲಿ ನಮ್ಮ ಕಚೇರಿಯಲ್ಲಿ ಅದು ಹೊಸ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಬೇಕು ಅಂತ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಎಲ್ಲ ಸದಸ್ಯರುಗಳು ಮತ್ತು ಹೊಸ ಸದಸ್ಯರುಗಳು ಈ ಯಾರಿಗೆ ಯಾರಿಗೆ ಕರ್ನಾಟಕ ದಲಿತ ಸಿಂಹ ಸೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಆ, ಅನುಕಂಪ ಇದೆಯೋ, ಅಭಿಮಾನ ಇದೆಯೋ ಅವರೆಲ್ಲರೂ ಕೂಡ ಸಂಘಟನೆಯಲ್ಲಿ ಭಾಗವಹಿಸಿ ಸಂಘಟನೆ ಸೇರಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾ ಆ, ಸಂಘಟನೆಯನ್ನು ಬೆಳೆಸಬೇಕು ಅಂತ ಎಲ್ಲರಲ್ಲೂ ಕೂಡ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.